Hi hello ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ recipe ವ್ಲಾಗಲ್ಲಿ ಜಾಮೂನ್ ಯಾವ ರೀತಿ ಪರ್ಫೆಕ್ಟಾಗಿ ಮಾಡ್ಕೋಬೋದು ಅನ್ನೋದನ್ನು ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸ್ಮೂತಾಗಿ ಹಾಗೆ ಜ್ಯೂಸಿಯಾಗಿ ಪರ್ಫೆಕ್ಟ್ ಅಳತೆಯಲ್ಲಿ ಜಾಮೂನ್ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ನೀವು ನೋಡ್ತಿರೋ ಹಾಗೇನೆ ತುಂಬ ಸ್ಮೂತಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಜಾಮೂನ್ ಕಲಸೋ ವಿಧಾನನೇ ಆಗಿರ್ಬೋದು ಅಥವಾ ಅದನ್ನು ನಾವು ಡೀಪ್ ಫ್ರೈ ಮಾಡೋವಾಗಲೇ ಆಗಿರ್ಬೋದು, ಕೆಲವೊಂದು ಟಿಪ್ಸ್ನಂತೂ ನಾವು ಫಾಲೋ ಮಾಡಲೇಬೇಕು. ಹಾಗೆ ಸಕ್ಕರೆ ಪಾಕ ರೆಡಿ ಮಾಡ್ಕೊಳ್ಳುವಾಗಲೂ ಕೂಡ ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ಜಾಮೂನ್ ಪರ್ಫೆಕ್ಟಾಗಿ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಈ ರೀತಿ ಹೊಂಬಣ್ಣವಾಗಿ ತುಂಬ ಸ್ಮೂತ್ ಆಗಿ ಹಾಗೆ ಒಳಗಡೆ ಯಾವುದೇ ರೀತಿ ಗಂಟು ಇಲ್ಲದ ರೀತಿ ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡ್ದಲೇ ವಿಡಿಯೋನ ಎಂಡ್ವರೆಗೂ ನೋಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, so once again welcome to my YouTube channel. ಮೊದಲು ಈ jamoon recipe ಮಾಡ್ಕೊಳ್ಳೋದಕ್ಕೆ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಈ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ಯಾವ ಕಪ್ಪಲ್ಲಿ ನಾವು ಸಕ್ಕರೆನ ತಗೊಂಡಿರ್ತೀವಿ ಅದೇ ಕಪ್ನಲ್ಲಿ ಎರಡರಷ್ಟು ನೀರನ್ನ ಸೇರಿಸ್ಕೊಳ್ಬೇಕು. ಸೊ ನಾವೀಗ ಒಂದು ಕಪ್ ಸಕ್ಕರೆ ಹಾಕಿದ್ರೆ ಎರಡು ಕಪ್ನಷ್ಟು ನೀರು, ಆ ರೀತಿ. ಇವಾಗ ನಾನು ಎರಡು ಕಪ್ನಷ್ಟು ಸಕ್ಕರೆ ತಗೊಳ್ತಾ ಇರೋದ್ರಿಂದ ನಾಲ್ಕು ಕಪ್ಪಷ್ಟು ನಾನು ನೀರನ್ನ ಹಾಕೊಳ್ತಾ ಇದ್ದೀನಿ. ಟೂ ಫಿಫ್ಟಿ ಗ್ರಾಮ್ ಅಷ್ಟು ಇನ್ಸ್ಟೆಂಟ್ ಜಾಮೂನ್ ಮಿಕ್ಸ್ ಯಾವ್ದನ್ನಾದ್ರು ತಗೊಳ್ಬೋದು. ಅದಕ್ಕೆ ಇವಾಗ ಎರಡು ಕಪ್ಪಷ್ಟು ಸಕ್ಕರೆ ಹಾಗೆ ನಾಲ್ಕು ಕಪ್ಪಷ್ಟು ನೀರನ್ನ ಸೇರಿಸಿ ಇದನ್ನ ಹೈ ಫ್ಲೇಮಲ್ಲೇ ಕುದಿಯೋದಕ್ಕೆ ಇಟ್ಕೊಳ್ಬೇಕಾಗತ್ತೆ. ಒಂದ್ಸತಿ ಸಕ್ಕರೆ ಎಲ್ಲ ಕರಗದ ನಂತರ ಲೋ ಫ್ಲೇಮ್ನಲ್ಲೇ twenty to twenty five minutes ಆದರೂ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಅವಾಗ ಜಾಮೂನಿಗೆ ಬೇಕಾಗಿರುವಂಥ ಒಂದು ಕನ್ಸಿಸ್ಟೆನ್ಸಿಲಿ ಸಕ್ಕರೆ ಪಾಕ ರೆಡಿ ಆಗುತ್ತೆ. ನೆಕ್ಸ್ಟ್ ಒಂದು ಬೌಲ್ಗೆ ಇನ್ಸ್ಟೆಂಟ್ ಜಾಮೂನ್ ಮಿಕ್ಸನ್ನು ಹಾಕೊಳ್ತಾ ಇದ್ದೀನಿ. ಇದನ್ನ ಸ್ವಲ್ಪ ಜರಡಿ ಮಾಡಿ ಹಾಕೊಳ್ಳೋದ್ರಿಂದ ಸಣ್ಣ ಪುಟ್ಟ ಗಂಟುಗಳಿದ್ರೆ ಹೋಗುತ್ತೆ ಅಂತ ಹೇಳಿ ಸ್ವಲ್ಪ ಇದನ್ನ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಇದನ್ನ ಜರಡಿ ಮಾಡಿಬಿಟ್ಟು ಇವಾಗ ಒಂದು ಬೌಲಿಗೆ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಹಾಕೊಳ್ಳೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳಿ ಔಟರ್ ಲೇಯರ್. ಹಾಗೆ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಸೇರಿಸ್ಕೊಳ್ಬೇಕು. ಇದಿಷ್ಟನ್ನ ಸೇರಿಸಿ ಫಸ್ಟು ಡ್ರೈ ಆಗಿರೋವಾಗ್ಲೇನೆ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ ಪೌಡರ್ ಜೊತೆ. ಮಿಕ್ಸ್ ಮಾಡ್ಕೊಂಡಿದ ನಂತರ ಇದಕ್ಕಿವಾಗ ಕಾಯಿಸಿ ತಣ್ಣಗೆ ಮಾಡಿ ಇಟ್ಕೊಂಡಿರುವಂಥ ಹಾಲಿನಲ್ಲಿ ನಾನು ಜಾಮೂನ್ ಮಿಕ್ಸನ್ನು ಕಲ್ಸ್ಕೊಳ್ತಾ ಇದ್ದೀನಿ. ನೋಡಿ, ಕಾಫಿ ಗ್ಲಾಸಲ್ಲಿ ಒಂದು ಚಿಕ್ಕ ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸಷ್ಟು ಹಾಲು ಹಾಕೊಂಡ್ರೆ ಸಾಕಾಗತ್ತೆ. ಒಂದು ಪ್ಯಾಕೆಟ್ ಜಾಮೂನ್ ಮಿಕ್ಸಿಗೆ ಕರೆಕ್ಟಾಗಿ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನೋಡಿ, ನಾನು ಯಾವ ರೀತಿ ತೋರಿಸ್ತಾ ಇದ್ದೀನೋ ಅದೇ ರೀತಿನೇ ಕಲ್ಸ್ಕೊಳ್ತಾ ಬರಬೇಕು. ಹಾಲಿನಲ್ಲಿ ಕಲ್ಸೋದ್ರಿಂದ ಜಾಮೂನ್ ಮಿಕ್ಸ್ ತುಂಬಾನೇ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ ಜಾಮೂನ್ ಮಾಡಿದಾಗ. ಹಾಗಾಗಿ ಹಾಲಿನಲ್ಲೇ ನಾನು ಕಲ್ಸ್ಕೊಳ್ತಾ ಇರೋದು. ಸೊ ನೋಡ್ತಿದ್ದೀರಲ್ವಾ, ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ. ಕಲ್ಸೋವಾಗ ತುಂಬಾ ನಾದದೇ ಆಗ್ಲಿ, ತುಂಬಾ ಗಟ್ಟಿಯಾಗಿ ಪ್ರೆಸ್ ಮಾಡಿ ಅಂದ್ರೆ ಪ್ರೆಷರ್ ಹಾಕಿ ಕಲ್ಸೋದೇ ಆಗ್ಲಿ ಮಾಡಬಾರ್ದು. ಸೊ ನಾವು ಯಾವ ರೀತಿ ಈಗ ಚಪಾತಿ ಎಲ್ಲ ಕಲಿಸ್ತೀವಲ್ಲ ಆ ರೀತಿ ಎಲ್ಲ ಕಲ್ಸೋದಕ್ಕೆ ಹೋಗ್ಬೇಡಿ. ತುಂಬಾನೇ ಸಾಫ್ಟ್ ಆಗಿ ಜಸ್ಟ್ ನೋಡಿ ಒಂದು ಬೆರಳನ್ನ ಹಾಡಿಸ್ತಾನೆ ನಾವು ಇದನ್ನ ಕಲ್ಸ್ಕೊಳ್ಬೇಕಾಗತ್ತೆ. ಸೊ ಕಲಿಸ್ತಾ ಕಲಿಸ್ತಾ ಅದು ಎಲ್ಲ ಹೊಂದ್ಕೊಂಡು ಕರೆಕ್ಟಾಗಿ ಜಾಮೂನ್ ಮಿಕ್ಸ್ ನಮಗೆ ರೆಡಿ ಆಗ್ಬಿಡತ್ತೆ. ಸೊ ನೋಡ್ತಾ ಇದ್ದೀರಲ್ವಾ, ಇದೇ ರೀತಿನೇ ಕಲ್ಸ್ಕೊಳ್ಳಿ. ಕಲ್ಸೋದನ್ನು ಕೂಡ ಒಂದು ಕರೆಕ್ಟಾಗಿರೋ ವಿಧಾನದಲ್ಲೇ ಮಾಡ್ಕೊಳ್ಬೇಕು. ಆವಾಗ್ಲೇನೆ ಒಂದ್ ಸ್ವಲ್ಪನೂ ಗಂಟಿಲ್ದಲೇ ಇರೋ ರೀತಿ ಸಾಫ್ಟ್ ಆಗಿ ಚೆನ್ನಾಗಿ ಬರುತ್ತೆ. ಹಾಗೆ ಜಾಮೂನ್ ಮಾಡಿದಾಗ ಔಟರ್ ಲೇಯರ್ ಕೂಡ ನಮ್ಗೆ ಕ್ರ್ಯಾಕ್ ತರ ಇರೋದಿಲ್ಲ, ತುಂಬಾ ಸಾಫ್ಟ್ ಆಗಿ ಟೆಕ್ಸ್ಚರ್ ನಮ್ಗೆ ಸ್ಮೂತ್ ಆಗಿ ಕಾಣುತ್ತೆ. ಸೊ ಇದೇ ರೀತಿನೇ ಕಲ್ಸ್ಕೊಳ್ಳಿ. ಎಲ್ಲ ಹೊಂದಿಸ್ಬಿಟ್ಟು ಇದನ್ನ ಒಂದ್ ಐದ್ ನಿಮಿಷನಾದ್ರೂ ನಾವು ಹಾಗೆ ಒಂದು ಲಿಡ್ಡನ್ನ ಕ್ಲೋಸ್ ಮಾಡಿ ಬಿಡ್ಬೇಕಾಗತ್ತೆ. ಒಂದ್ ಐದ್ ನಿಮಿಷ ಬಿಟ್ಟು ನಂತರ ಇದನ್ನ ಉಂಡೆಗಳನ್ನ ಮಾಡ್ಕೊಳ್ಬೇಕು. ಸೊ ಕಲ್ಸುವಾಗ ಎಷ್ಟು ನಾವು ಪ್ರೆಷರ್ ಆಗ್ತಲೇ ಕಲಿಸ್ತೀವೋ ಅಷ್ಟು ಸಾಫ್ಟ್ ಆಗಿ ಒಳಗಡೆ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ ಜಾಮೂನ್. ಯಾವುದೇ ಕಾರಣಕ್ಕೂ ಹಿಟ್ಟನ್ನ ಪ್ರೆಷರ್ ಮಾಡಿ ತುಂಬಾ ನಾದೋದೇ ಆಗಿರ್ಬೋದು, ತುಂಬಾ ನೀಟ್ ಮಾಡೋದೇ ಆಗಿರ್ಬೋದು, ಮಾಡೋದಕ್ಕೆ ಹೋಗ್ಬೇಡಿ. ಸೊ ನೋಡಿ, ಇವಾಗ ಜಾಮೂನ್ ಮಿಕ್ಸ್ ರೆಡಿ ಆಗಿದೆ. ಈ ಒಂದು ಹದಕ್ಕೆ ಸಾಫ್ಟ್ ಆಗಿ ಕಲ್ಸ್ಕೊಂಡ್ರೆ ಸಾಕು. ಹಾಗೆ ಇದಕ್ಕೆ ಇವಾಗ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕಿ ಮೇಲ್ಗಡೆ ಜಸ್ಟ್ ಈ ರೀತಿ ಸವರೋ ರೀತಿ ನಾವು ಅದನ್ನ ಮಿಕ್ಸ್ ಮಾಡಿ ಒಂದ್ ಐದು ನಿಮಿಷನಾದ್ರೂ ಇದನ್ನ ಮುಚ್ಚಿಡ್ಬೇಕಾಗತ್ತೆ. ಒಂದ್ ಸ್ವಲ್ಪ ಹಿಟ್ಟು ಸಾಫ್ಟ್ ಆಗುತ್ತೆ ಈ ರೀತಿ ಮುಚ್ಚಿಡೋದ್ರಿಂದ. ಈ ರೀತಿ ಸಾಫ್ಟ್ ಆಗಿನೇ ಹಿಟ್ಟನ್ನ ಕಲ್ಸ್ಕೊಳ್ಬೇಕಾಗತ್ತೆ. ತುಂಬಾ ಗಟ್ಟಿಯಾಗಿ ಕಲ್ಸಿದ್ರೆ ಗಟ್ಟಿ ಬಂದ್ಬಿಡುತ್ತೆ ಜಾಮೂನ್. ಹಾಗಾಗಿ ಸಾಫ್ಟ್ ಆಗಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳಿ. ಇವಾಗ ಇನ್ನೊಂದ್ ಕಡೆ ಸಕ್ಕರೆ ಪಾಕ ಕೂಡ ರೆಡಿ ಆಗಿದೆ. ಒಂದು twenty to twenty five minutes ಆದ್ರೂ ಕುದಿಸ್ಕೊಳ್ಳೋದ್ರಿಂದ ಕಾಲ್ ಭಾಗದಷ್ಟು ನೀರು ರೆಡ್ಯೂಸ್ ಆಗಿರುತ್ತೆ. ಜಾಮೂನಿಗೆ ಬೇಕಾಗಿರುವಂತ ಒಂದು ಸಕ್ಕರೆ ಪಾಕದ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂದಿರುತ್ತೆ. ತುಂಬಾ ಗಟ್ಟಿ ಪಾಕ ಅಥವಾ ಒಂದೆಳೆ ಪಾಕ ಎಲ್ಲ ಜಾಮೂನಿಗೆ ಬೇಕಾಗಿಲ್ಲ. ಇದೇ ರೀತಿನೇ ಮಾಡ್ಕೊಳ್ಳಿ. ಶುಗರ್ ಸಿರಪ್ನ ಅವಾಗ ಜಾಮೂನ್ ಕರೆಕ್ಟಾಗಿ ಹೀರ್ಕೊಳ್ಳುತ್ತೆ, ಹಾಗೆ ತುಂಬಾ ಜ್ಯೂಸಿಯಾಗಿ ಕೂಡ ಇರುತ್ತೆ. ಇದಕ್ಕೆ ಇವಾಗ ಫ್ಲೇವರ್ಗೆ ಅಂತ ನಾನು ಕೇಸರಿ ನೆನ್ಸಿಟ್ಕೊಂಡಿರುವಂತ ಕೇಸರಿನ ಇದಕ್ಕೆ ಹಾಕೊಳ್ತಾ ಇದ್ದೇನೆ. ಒಂದು ತ್ರೀ ಟೇಬಲ್ ಸ್ಪೂನ್ ಅಷ್ಟು ಇದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಏನ್ ಬೇಡ. ಒಂದೊಳ್ಳೆ ಫ್ಲೇವರ್ ಕೊಡುತ್ತೆ ಅಂತ ಹೇಳಿ ಕೇಸರಿನ ನೀರಲ್ಲಿ ನೆನ್ಸ್ಬಿಟ್ಟು ಹಾಕೊಂಡಿದ್ದೀನಿ. ಹಾಗೆ ಫ್ಲೇಮ್ ಆಫ್ ಮಾಡಿ ಏಲಕ್ಕಿ ಪುಡಿ ಕೂಡ ಹಾಕೊಳ್ತಾ ಇದ್ದೀನಿ. ಒಂದು ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಏಲಕ್ಕಿ ಪುಡಿ ಹಾಕೊಳ್ಳಿ. ಹಾಕಿ ಇದನ್ನ ಮಿಕ್ಸ್ ಮಾಡಿದ್ರೆ ಸಕ್ಕರೆ ಪಾಕ ರೆಡಿ ಆಗತ್ತೆ. ಒಂದ್ ಐದ್ ನಿಮಿಷ ಆದ ನಂತರ ಇವಾಗ ಜಾಮೂನ್ ಮಿಕ್ಸ್ನ ತಗೊಂಡು ಈ ರೀತಿ ನಾವು ಉಂಡೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ಸ್ಮೂತ್ ಆಗೇನೆ ಉಂಡೆಗಳನ್ನ ಮಾಡ್ಕೊಳ್ಳಿ, ತುಂಬಾ ಪ್ರೆಸ್ ಮಾಡಿ ಉಂಡೆ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಉಂಡೆ ಮಾಡೋದು ಕೂಡ ತುಂಬಾನೇ ಮುಖ್ಯ ಆಗಿರುತ್ತೆ. ನೋಡ್ತಾ ಇರ್ಬೋದು, ಒಂದ್ ಸ್ವಲ್ಪನೂ ಕೂಡ ನೋಡ್ತಾ ಇರ್ಬೋದು ಒಂದ್ ಸ್ವಲ್ಪನೂ ಕೂಡ ಮೇಲ್ಗಡೆ ಭಾಗ ಕ್ರ್ಯಾಕ್ ತರ ಬರೋದಿಲ್ಲ, ಹಾಗೆ ಸ್ಮೂತ್ ಟೆಕ್ಸ್ಚರ್ ನಿಮ್ಗಿರುತ್ತೆ. ಸೊ ಇದೇ ರೀತಿನೇ ಉಂಡೆಗಳನ್ನ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆಗಳನ್ನ ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯಿಸ್ಕೊಳ್ಳೋದು ಕೂಡ ತುಂಬಾನೇ ಮುಖ್ಯ. ಹೈ ಫ್ಲೇಮಲ್ಲಿ ನಾವು ಎಣ್ಣೆನ ಕಾಯಿಸ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಆದಷ್ಟು ಮೀಡಿಯಂ ಫ್ಲೇಮ್ನಲ್ಲೇ ಎಣ್ಣೆ ಕಾಯಿಸ್ಕೊಳ್ಬೇಕು. ಹಾಗೆ ಹೊಗೆ ಬರೋರ್ಗೂ ಎಣ್ಣೆನ ಕಾಯಿಸ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಆ ರೀತಿ ಮಾಡೋದ್ರಿಂದ ಜಾಮೂನ್ ಬೇಗನೆ ಕಲರ್ ಚೇಂಜ್ ಆಗ್ಬಿಡತ್ತೆ. ಸೊ ಹಾಕೋವಾಗ ಹೈ ಫ್ಲೇಮ್ನಲ್ಲೇ ಇಟ್ಕೊಂಡಿರ್ಬೇಕು, ನಂತರ ಲೋ ಫ್ಲೇಮ್ನಲ್ಲೇ ಇಟ್ಕೋಬೇಕಾಗತ್ತೆ. ಸೊ ಹಾಕಿದ ತಕ್ಷಣ ತಿರ್ಗಿಸ್ಬಾರ್ದು. ಒಂದು ಟೂ ಸೆಕೆಂಡ್ಸ್ ಅದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ ಅನ್ನೋವಾಗ ನಾವು ಇದನ್ನ ತಿರ್ಗಿಸ್ಕೊಳ್ಬೇಕಾಗತ್ತೆ. ಹೈ ಫ್ಲೇಮ್ನಲ್ಲಿ ನಾವು ಹಾಕೋದ್ರಿಂದ ಔಟರ್ ಲೇಯರ್ ನಮಗೆ ಕ್ರ್ಯಾಕ್ ಬಿಡೋದಿಲ್ಲ. ಹಾಗೆ ತಿರ್ಸ್ಕೊಳ್ಳೋದು ಕೂಡ ಅಷ್ಟೇನೆ. ಹಾಕಿದ ತಕ್ಷಣ ತಿರ್ಗಿಸ್ಬಿಟ್ರೆ ಏನಾಗತ್ತೆ, ತಕ್ಷಣ ಅದು ಬಿರುಕ್ ತರ ಬಂದ್ಬಿಡತ್ತೆ ಔಟರ್ ಲೇಯರ್. ಸೊ ಹಾಗಾಗಿ ನೋಡ್ಕೊಂಡು ನಾವು ನಿಧಾನಕ್ಕೆ ಇದನ್ನ ನೋಡಿ, ಈ ರೀತಿ ತಿರ್ಗಿಸ್ಕೊಳ್ತಾ ಇರಬೇಕು. ಹಾಗೆ ಕೈ ಬಿಡ್ದಂಗೆ ನಾವು ಇದನ್ನ ತಿರ್ಗಿಸ್ತಾನೆ ಇರಬೇಕಾಗತ್ತೆ ಲೋ ಫ್ಲೇಮ್ನಲ್ಲೇನೆ. ಆವಾಗ ಒಳಗಡೆ ಭಾಗ ನಮಗೆ ಕರೆಕ್ಟಾಗಿ ಬೆಂದಿರುತ್ತೆ. ಐದು ನಿಮಿಷದಲ್ಲೇ ಜಾಮೂನ್ ರೆಡಿ ಆಗಿಬಿಡುತ್ತೆ. ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಈ ರೀತಿ ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನೀಟಾಗಿ ಒಳಗಡೆ ಲೇಯರ್ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಸ್ವಲ್ಪ ಇದು ಹೊಂಬಣ್ಣ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ನಂತರ ಇದನ್ನು ತೆಗೆದಿಟ್ಕೊಳ್ಬೇಕಾಗತ್ತೆ. ಇದೇ ರೀತಿ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಒಂದು ಟೂ ಸೆಕೆಂಡ್ಸ್ ಇದನ್ನು ತೆಗೆದ ನಂತರ ಒಂದು ಟೂ ಸೆಕೆಂಡ್ಸ್ ಆದ್ರೂ ಹೈ ಫ್ಲೇಮಲ್ಲಿ ಇಟ್ಟು ನಂತರ ಮತ್ತೆ ನೆಕ್ಸ್ಟ್ ಬ್ಯಾಚ್ ನಾವು ಹಾಕ್ಕೊಳ್ಬೇಕಾಗತ್ತೆ. ಓಕೆ, ನೋಡ್ತಾ ಇದ್ದೀರಲ್ವಾ, ಈ ರೀತಿ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇದೇ ರೀತಿ ಕಲರ್ ಬಂದರೆ ಸಾಕು, ತುಂಬ ಬ್ರೌನ್ ಮಾಡೋದು ಬೇಡ. ಸೊ ಈ ರೀತಿ ಕಲರ್ ಬಂದಾಗ ಸಕ್ಕರೆ ಪಾಕದಲ್ಲಿ ನೆಂದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ಒಂದ್ಸತಿ ಒಂದ್ ಬ್ಯಾಚ್ ಎಲ್ಲ ಜಾಮೂನ್ ತೆಗೆದ ನಂತರ ನೆಕ್ಸ್ಟ್ ಬ್ಯಾಚಸ್ ಕೂಡ ನೀವು ಇದೇ ರೀತಿ ಪ್ರೊಸೀಜರ್ನ ಫಾಲೋ ಮಾಡಿ. ಫಸ್ಟ್ ಹೈ ಫ್ಲೇಮ್ನಲ್ಲೇ ಇಟ್ಬಿಟ್ಟು ಹಾಕಿ ನಂತರ ಅದನ್ನ ಲೋ ಫ್ಲೇಮ್ನಲ್ಲೇ ಡೀಪ್ ಫ್ರೈ ಮಾಡಿಬಿಟ್ಟು ತೆಗೆದಿಟ್ಕೊಳ್ಳಿ. ಸೊ ಜಾಮೂನ್ ಎಲ್ಲ ರೆಡಿ ಆಗಿರುತ್ತೆ. ರೆಡಿ ಮಾಡಿ ಇಟ್ಕೊಂಡಿರುವಂಥ ಜಾಮೂನ್ ಎಲ್ಲ ಈಗ ಸಕ್ಕರೆ ಪಾಕಕ್ಕೆ ಹಾಕೊಳ್ಬೇಕಾಗತ್ತೆ. ಸಕ್ಕರೆ ಪಾಕ ನೋಡ್ತಾ ಇರ್ಬೋದು, ಪರ್ಫೆಕ್ಟ್ ಆಗಿರುವಂಥ ಕನ್ಸಿಸ್ಟೆನ್ಸಿ ರೆಡಿ ಆಗಿದೆ. ಸೊ ಅದಕ್ಕೆ ಇವಾಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ಜಾಮೂನ್ ಎಲ್ಲ ಹಾಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದು ತರ್ಟಿ ಮಿನಿಟ್ಸ್ ಆದ್ರೂ ಹಾಗೆ ಬಿಡಬೇಕಾಗತ್ತೆ. ನಂತರ ನೋಡ್ತಾ ಇರ್ಬೋದು ಜಾಮೂನ್ ಎಷ್ಟು ಪರ್ಫೆಕ್ಟ್ ಆಗಿ ರೆಡಿ ಆಗಿದೆ ಅಂತ ಹೇಳಿ. ಕೆಲವೊಂದ್ಸತಿ ತೆಗಿವಾಗ್ಲೂ ಕೂಡ ಅದು ಬ್ರೇಕ್ ಆಗುವಂತ ಚಾನ್ಸಸ್ ಇರುತ್ತೆ. ಆ ರೀತಿಯಲ್ಲಿ ಆಗೋದಿಲ್ಲ, ತುಂಬಾ ಸ್ಮೂತ್ ಕೂಡ ಆಗೋದಿಲ್ಲ, ಹಾಗೆ ತುಂಬಾ ಗಟ್ಟಿ ಕೂಡ ಆಗೋದಿಲ್ಲ. ಒಂದು ಪರ್ಫೆಕ್ಟ್ ಆಗಿರುವಂತ ಕನ್ಸಿಸ್ಟೆನ್ಸಿಲಿ ಜಾಮೂನ್ ರೆಡಿ ಆಗುತ್ತೆ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಜಾಮೂನ್ ಮಿಕ್ಸ್ ಕಲ್ಸೋದೇ ಆಗಿರ್ಬೋದು ಅಥವಾ ಸಕ್ಕರೆ ಪಾಕ ಮಾಡೋದೇ ಆಗಿರ್ಬೋದು, ಉಂಡೆ ಮಾಡಿ ಅದನ್ನ ಡೀಪ್ ಫ್ರೈ ಮಾಡೋದೇ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಟಿಪ್ಸ್ನ ನಾನು ಶೇರ್ ಮಾಡಿದ್ದೀನಿ. ಈ ಟಿಪ್ಸ್ನ ನೀವು ಬಳಸ್ಕೊಂಡು ಇದೇ ರೀತಿನೇ ಜಾಮೂನ್ ಟ್ರೈ ಮಾಡಿ ಪರ್ಫೆಕ್ಟ್ ಆಗಿರುವಂಥ ಜಾಮೂನ್ನ ನೀವು ಟೇಸ್ಟ್ ಮಾಡ್ಬೋದು ಅಂತ ಹೇಳ್ತಾ, ಹೋಪ್ ನಿಮಗೆ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ then share ಮಾಡಿ. ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೆಚ್ಚು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಹಾಗೆ ಈ ಜಾಮೂನ್ ಮಾಡಿರೋದ್ರ ಹಿಂದೆ ಒಂದು ವಿಶೇಷತೆ ಕೂಡ ಇದೆ. ನನ್ನ ಮಗನ ಬರ್ತ್ಡೇ ಸಲುವಾಗಿ ಅವ್ನು ತುಂಬ ಇಷ್ಟಪಡುವಂಥ ಜಾಮೂನ್ recipeನ ನಾನು ಮಾಡಿದ್ದೆ. ಸೊ ಹಾಗಾಗಿ ವಿಡಿಯೋನು ಕೂಡ ಶೇರ್ ಮಾಡಿದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಹಾಗೆ ಕೆಲವೊಂದು ಬರ್ತ್ಡೇ ಪಿಕ್ಚರ್ಸ್ನ ಕೂಡ ಶೇರ್ ಮಾಡಿದ್ದೀನಿ. ಸೊ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. Meet you the next vlog. Until then, thanks for watching.